ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ್ ಉಪಲಬ್ಧಿ ಪರೀಕ್ಷಾ ಅಂದರೆ ಎಫ್ ಎ ಒನ್ ಎಕ್ಸಾಮ್ನ ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯಲ್ಲಿ ನಾನು ಕ್ವಶನ್ ಪೇಪರನ್ನು ಕೊಡ್ತಾ ಇದ್ದೀನಿ. ಸೊ ನೋಡಿ, ಯಾರಿಗೆಲ್ಲ ಟೀಚರ್ಸ್ಗಳಿಗೆ ಏಯ್ತು ನೈನ್ತು ಟೆಂತ್ ಹಿಂದಿದು ಎಫ್ ಎ ಒನ್ ಕ್ವಶನ್ ಪೇಪರ್ಗಳು ಬೇಕಲ್ಲ, ಅವರು ಈ ನಂಬರ್ಗೆ ಏನು ಮಾಡ್ಬೋದು ಅಂತಂದರೆ ಎಸ್ ಮೆಸೇಜನ್ನು ಮಾಡಿದರೆ ಖಂಡಿತವಾಗಿ ಪಿ ಡಿ ಎಫನ್ನು ಶೇರ್ ಮಾಡ್ತೀವಿ. ನಾಲ್ಕು ಎಫ್ ಎ ಕ್ವಶನ್ ಪೇಪರ್ಸ್ ಇದ್ದಾವೆ. ಸೊ ನಂಬರ್ ಇದೆ double nine six four zero five zero seven five nine. So ಈ ಥರದ್ದು ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರ್ಗೆ ಪಿ ಡಿ ಎಫನ್ನು ಕೊಡ್ತಾರೆ. ಸೊ ಪೇ ಮಾಡಬೇಕಾಗ್ತದೆ, ಫ್ರೀಯಾಗಿ ಅದನ್ನು ಕೊಡೋದಿಲ್ಲ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಆಲ್ ರೆಕಾರ್ಡ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದ್ದಾವೆ. ಸೊ ಟೀಚರ್ಸ್ಗಳು ಅದನ್ನು ಏನು ಮಾಡ್ಕೊಳ್ಬೋದು, ಬೆನಿಫಿಟನ್ನು ತೆಗೆದುಕೊಳ್ಬೋದು. ನೈನ್ತಲ್ಲಿರ್ತಕ್ಕಂಥದ್ದು ಹಿಂದಿ. ಸೊ ಫಸ್ಟ್ಗೆ ಪ್ರಶ್ನೆ ಪತ್ರಿಕಾಕ ಆಧಾರ ಪತ್ರಕ್ಕೆ ನೋಡೋದಾದರೆ ಬ್ಲೂ ಪ್ರಿಂಟಲ್ಲಿ ಫಸ್ಟ್ ನೋಡೋಣ. ನಿರ್ಧಾರಿತ ಪಾಠ್ಯಕ್ರಮ ಅವ್ರ ಅಂಕ ವಿಭಾಜನದಲ್ಲಿ ಜೈ ಜೈ ಭಾರತ್ ಮಾತಾಗೆ ನಾಲ್ಕು ಅಂಕ ಇದೆ, ಗುಲಾಬ್ ಸಿಂಗ್ಗೆ ಮೂರಂಕ, ಸ್ವಾಮಿ ವಿವೇಕಾನಂದ ನಾಲ್ಕಂಕ, ಅನುಶಾಸನಿ ಶಾಸನಿ ಮೂರಂಕ, ಮೌಸಿ ನಾಲ್ಕಂಕ, ಕಾರಕ್ ಒನ್ ಮಾರ್ಕ್, ಸಂಧಿ ಒನ್ ಮಾರ್ಕ್. ಟೋಟಲ್ ಏನು ಮಾಡಿದ್ದೀವಿ, ಇಪ್ಪತ್ತು ಅಂಕಗಳ ಮೇಲಿರ್ತಕ್ಕಂಥ ಎಫ್ ಎ ಒನ್ನ ಒಂದು ಪ್ರಶ್ನೆ ಪತ್ರಿಕೆ. ಇನ್ನು ಉದ್ದೇಶ ಆಧಾರಿತ ಅಂಕ ವಿಭಾಜನದಲ್ಲಿ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಸ್ಮರಣಕ್ಕೆ ಆರಂಕ, ಸಮಜ್ನಾಗೆ ಆರಂಕ, ಅಭಿವ್ಯಕ್ತಿಗೂ ಕೂಡ ಆರು, ಪ್ರಶಂಸಾಗೆ ಎರಡು, ಒಟ್ಟು ಇಪ್ಪತ್ತು ಅಂಕಗಳ ವೇಟೇಜನ್ನು ನಾವೇನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಇನ್ನು ಕ್ವಶನ್ ಪೇಪರ್ಲಿರ್ತಕ್ಕಂಥ ಟೈಪ್ಸ್ ಆಫ್ ಕ್ವಶನ್, ಪ್ರಶ್ನೋಕೆ ಸ್ವರೂಪ ಇದೆ. ವಸ್ತುನಿಷ್ಠ ಆರಿದ್ದಾವೆ, ಲಘು ಉತ್ತರ ಆರು ಅಂಕ ಹತ್ತಂಕ ಇದೆ, ದೀರ್ಘ ಉತ್ತರ ನಾಲ್ಕು ಅಂಕಿದೆ, ಒಟ್ಟು ಟ್ವೆಂಟಿ ಮಾರ್ಕ್ಸ್ ಇದ್ದಾವೆ. ಇನ್ನು ಕಠಿಣತೆ ಮಟ್ಟವನ್ನು ನೋಡೋದಾದರೆ ಸರಳವಾಗಿ ಬ ಬರಿತಕ್ಕಂಥ ಅಂಕಗಳನ್ನು ಗಳಿಸ್ಬೋದು ಆರಂಕ, ಸಾಧಾರಣವಾಗಿ ಹತ್ತಂಕ, ಕಠಿಣ ನಾಲ್ಕು ಅಂಕ, ಟೋಟಲಿ ಟ್ವೆಂಟಿ ಮಾರ್ಕ್. ಇನ್ನು ಗ ಪಾಠದ ವಿಧ ಮೇಲೆ ಕೂಡ ನಾವು ಏನು ಮಾಡಿದ್ದೀವಿ, ವೇಟೇಜ್ ಕೊಟ್ಟಿದ್ದೀವಿ. ಗದ್ಯ ಭಾಗಕ್ಕೆ ಹನ್ನೊಂದು ಅಂಕ, ಪದ್ಯ ಭಾಗಕ್ಕೆ ಏಳು, ವ್ಯಾಕರಣಕ್ಕೆ ಎರಡು, ಟೋಟಲಿ ಟ್ವೆಂಟಿ ಮಾರ್ಕ್. ಇನ್ನು ಎಸ್ ಇದನ್ನು ಶಾರ್ಟಾಗಿ ನಾನು ಬ್ಲೂ ಪ್ರಿಂಟನ್ನು ಹೇಳ್ತೀನಿ. ಸೊ ಜಸ್ಟ್ ಅದನ್ನು ನೀವು ಸ್ಕ್ರೀನ್ಶಾಟ್ ಆದ್ರೂ ಕೂಡ ಅದನ್ನು ಯೂಸ್ ಮಾಡ್ಕೋಬೋದು. ಜೈ ಜೈ ಭಾರತ್ ಮಾತಾಗೆ ಒಂದು ಅನುರೂಪದ ಪ್ರಶ್ನೆ, ಒಂದು ಮೂರಂಕದ ಪ್ರಶ್ನೆ, totally two questions four mark. Gulab ಸಿಂಗ್ಗೆ one mark ಒಂದು, ಟೂ ಮಾರ್ಕ್ ಒಂದು, totally two questions three mark ಇದೆ. ಸ್ವಾಮಿ ವಿವೇಕಾನಂದ್ಗೆ ಒನ್ ಮಾರ್ಕ್ದು ಎರಡು ಇದ್ದಾವೆ, ಟೂ ಮಾರ್ಕ್ದು ಒಂದು ಇದ್ದಾವೆ, it means three questions ಇದೆ, ಫೋರ್ ಮಾರ್ಕ್ಸ್ ಇದೆ. ಇನ್ನು ಅನುಶಾಸನೆ ಶಾಸನದಲ್ಲಿ ಒನ್ ಮಾರ್ಕ್ ಒಂದು, ಟೂ ಮಾರ್ಕ್ ಒಂದು, it means two question three mark. ಆಮೇಲೆ ಮೌಸಿದಿಂದ ಒಂದೇ ಒಂದು ಕ್ವಶನ್ ನಾಲ್ಕು ಮಾರ್ಕ್ಗೆ, ಒನ್ ಕ್ವಶನ್ ಫೋರ್ ಮಾರ್ಕು. ಕಾರಕ ಒನ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಸಂಧಿ one multiple choice question. So totally twelve questions ಇದ್ದಾವೆ, ಟ್ವೆಂಟಿ ಮಾರ್ಕ್ಗಳನ್ನು ಏನು ಮಾಡಿದ್ದೀವಿ, ಎಫ್ ಎ ಒನ್ಗೆ ವೇಟೇಜನ್ನು ಕೊಟ್ಟಿದ್ದೀವಿ. ಸೊ ನೋಡುವ ಪ್ರಶ್ನೆ ಪತ್ರಿಕಾ ಉತ್ತರಗಳನ್ನು ಕೂಡ ನೆಕ್ಸ್ಟ್ ಪೇಜಲ್ಲಿದ್ದಾವೆ, ಅವುಗಳನ್ನು ಸಹಿತ ನೋಡಿ. प्रथम रचनात्मक आकलन दो हज़ार पच्चीस छब्बीस कक्षा नौ, विषय तृतीय भाषा हिंदी, समय साठ मिनट, अंक बीस। मुख्य प्रश्न एक, सही विकल्प चुनकर संकेताक्षर सहित लिखिए। दो प्रश्न, हर एक के लिए एक अंक, कुल मिलकर दो प्रश्न दो अंक। पहला प्रश्न था, निम्न में से संबंध कारक का विभक्ति है ಅಂತ ಕೇಳಿದ್ರು. ಎ ने, ಬಿ ಕೋ, ಸಿ ಮೇ, ಡಿ ಕಿ, ಆಮೇಲೆ ಸೆಕೆಂಡ್ ಕ್ವಶನ್, ದೇವಾಲಯ ಶಬ್ದ ಮೇ ಸಂಧಿ ಹೇ? ಎ ಗುಣಸಂಧಿ, ಬಿ ದೀರ್ಘ ಸಂಧಿ, ಸಿ ವೃದ್ಧಿ ಸಂಧಿ, ಡಿ ಅಯಾದಿ ಸಂಧಿ ಅಂತ ಇತ್ತು. ಇನ್ನು ಅನುರೂಪ ತಲಿಕೆ, ಇಲ್ಲಿನೂ ಕೂಡ ಟೂ ಕ್ವಶನ್ಸ್ ಇದ್ದಾವೆ, ಟೂ ಮಾರ್ಕ್ ಇದ್ದಾವೆ. ಸಾಗರ ವಿಶಾಲ ಹಿಮಾಲಯ ಡ್ಯಾಶ್, ರಾಮಕೃಷ್ಣ ಪರಮಹಂಸ ಶಾರದಾ ದೇವಿ ವಿಶ್ವನಾಥ ದತ್ತ ಡ್ಯಾಶ್. ಇನ್ನು ಥರ್ಡ್ ಮೇನ್ಸಲ್ಲಿ ಇರ್ತಕ್ಕಂಥದ್ದು ಏಕ್ ವಾಕ್ಯ ಮೇ ಉತ್ತರ ಲಿಖೆ, three questions, each question carry one mark, total three question three mark. प्रश्न पाँच, बहन ने भाई को क्या खिला दिया? प्रश्न छठा था, विवेकानंद का जन्म कब हुआ? सातवां था, बच्चों को सड़क पर जाकर क्या नहीं करना है। ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಏನಿತ್ತಪ್ಪ ಅಂದರೆ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯೋ ಮೇ ಲಿಖೆ ಅಂತಿದೆ. ಟೋಟಲಿ ತ್ರೀ ಕ್ವಶನ್ಸ್ ಇದ್ದಾವೆ, each question carry two mark, totally six mark. ಪ್ರಶ್ನೆ ಎಂಟು, ಭಾಯ್ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೇ ಅಂತ ಕೇಳಿದ್ದಾರೆ. ಒಂಬತ್ತರಲ್ಲಿ ಏನು ಕೇಳಿದ್ದಾರೆ ಅಂದರೆ ವಿವೇಕಾನಂದ ನೆ ಜನತಾ ಕೋ ಲಲ್ಕಾರ ಕರ್ ಕ್ಯಾ ಕಹನೆ ಕೋ ಕಹಾ ಕೇಳಿದ್ದಾರೆ. ಹತ್ತರಲ್ಲಿ ದುರ್ಘಟನಾ ಸೆ ಬಚನೆ ಕೆ ಕೋಯಿ ದೋ ಉಪಾಯ ಲಿಖಿಯೆ ಅಂತ ಇತ್ತು. ಇನ್ನು ಲಾಸ್ಟ್ ಫಿಫ್ತದಲ್ಲಿ ಏನದಪ್ಪ ಅಂತಂದ್ರೆ ಪದ್ಯಭಾಗವನ್ನು ಪೂರ್ಣ ಮಾಡಬೇಕಾಗಿತ್ತು. ಸೊ ಯಾವುದಿತ್ತು? ಜೈ ಜೈದಿಂದ ಹಿಡಿದು ದಬಾಕರ್ವರೆಗೆ ಇದೆ. ಆಮೇಲೆ ಲಾಸ್ಟ್ ಸಿಕ್ಸ್ತ್ ಕ್ವಶನ್ದಲ್ಲಿ ಏನಿತ್ತು? ತೀನ್ ಚಾರ್ ವಾಕ್ಯ ಮೇ ಉತ್ತರ ಲಿಖಿ ಅಂತ ಕೇಳಿದರು. ಬಚ್ಚೋನೆ ಮಿಲ್ಕರ್ ಮೌಸಿ ಕಿ ಸೇವಾ ಕಿಸ್ ಪ್ರಕಾರ ಕಿ ಅಂತ ಕೇಳಿದ್ದಾರೆ. ಅಥವಾ ಆರ್ ಕ್ವಶನ್ ಇನ್ನೂ ಒಂದದ, ಮೌಸಿಕೆ ಖುಷಿ ಜೀವನ್ ಜೀವನ್ ಕಾ ವರ್ಣನ್ ಕೀಜಿಯೆ ಅಂತಲೂ ಕೂಡ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಟೋಟಲಿ ಫೋರ್ ಮಾರ್ಕ್ ಇರ್ತಕ್ಕಂಥ ಪ್ರಶ್ನೆ. ಇಷ್ಟು ಕ್ವಶನ್ ಪೇಪರ್ ಇತ್ತು. ಇನ್ನು ಕ್ವಶನ್ ಪೇಪರ್ ಜೊತೆಗೆ ಇರ್ತಕ್ಕಂಥ ಕೀ ಆನ್ಸರ್ನ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಎಸ್, ಸೊ ಫಸ್ಟ್ ಕ್ವಶನ್ ಕೇಳಿತ್ತು, ಸಂಬಂಧಕಾರಕ ಯಾವುದಿದೆ ಅಂತ ಕೇಳಿದ್ರು, ಗೊತ್ತಿರಲಿ ಕೀ ಅಂತಕ್ಕಂಥದ್ದು. ದೇವಾಲಯ ಶಬ್ದದಲ್ಲಿ ಸಂಧಿ ಕೇಳಿತ್ತು. ಸೊ ಆಪ್ಷನ್ ಬಿ ದೀರ್ಘ ಸಂಧಿ is the right answer. ಇನ್ನು ಅನುರೂಪದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋದಾದರೆ ಸಾಗರ ವಿಶಾಲ ಹಿಮಾಲಯ ಉಂಚಾ ಬರ್ತದ, ರಾಮಕೃಷ್ಣ ಪರಮಹಂಸ ಶಾರದಾ ದೇವಿ ವಿಶ್ವನಾಥ ದತ್ತ ಭುವನೇಶ್ವರಿ ದೇವಿ. ಇನ್ನು ಬಹನೆ ಭಾಯಿ ಕೋ ಕ್ಯಾ ಖಿಲಾ ದಿಯಾ ಗೂಡ್ ಅವ್ರ ಚೆನ್ನೆ ಅಂತಕ್ಕದ್ದನ್ನು ಬರಿಬೇಕು, ಪೂರ್ಣ ವಾಕ್ಯದಲ್ಲಿ ಬರೀರಿ. ಇನ್ನು ವಿವೇಕಾನಂದ ಕಾ ಜನ್ಮ ಕಬ್ ಹುವಾ ಅಂತ ಕೇಳಿದ್ರು, ಬಾರಹ ಜನವರಿ ಅಠಾರ ಸौ ತಿರಸಠ ಕೋ. ಇನ್ನು ಬಚ್ಚೋं को ಸಡಕ್ ಪರ್ ಜಾಕರ್ ಕ್ಯಾ ನಹಿ ಕರ್ನಾ ಹೇ ಅಂತ ಕೇಳಿದ್ರು, ಕಭಿ ನಹಿ ಖೇಲ್ನಾ ಚಾಹಿಯೆ ಅಂತ ಬರೆದ್ರೆ ಸಾಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ದಲ್ಲಿ ನೋಡೋಣ. ಪ್ರಶ್ನೆ ಸಂಖ್ಯೆ ಎಂಟು, ಭಾಯ್ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೇ ಅಂತ ಕೇಳಿದ್ರು. बहन ने अपने भाई के माथे पर तिलक लगाया, चावल बिखराए, भाई की आरती उतारी। तब छोटे भाई ने बहन के पैर छुए, बहन ने भाई के सिर पर हाथ फेरा, बलैया ली। इस प्रकार भाई को बहन ने विदा किया ಅಂತ ಬರೆದ್ರೆ ಸಾಕು. ನೈನ್ತ್ ಕ್ವಶನ್, विवेकानंद ने जनता को ललकार कर क्या कर, कहने को कहा ಅಂತ ಕೇಳಿದ್ದಾರೆ. जनता से कहा कि मैं भारतीय हूँ, अनपढ़ भारतीय, निर्धन भारतीय, ऊंची जाति का भारतीय, नीच जाति का भारतीय, सब मेरे भाई, उनकी प्रतिष्ठा मेरी प्रतिष्ठा है, उनका गौरव मेरा गौरव है ಅಂತ ಬರೆದ್ರೆ ಸಾಕು.
ಇನ್ನು ದುರ್ಘಟನಾ ಸೆ ಬಚನೆ ಕೆ ಕೊಯ್ ದೋ ಉಪಾಯ ಲಿಖಿಯೇ ಅಂತ ಕೇಳಿದರು. ಸೊ ಫಸ್ಟ್ ಒನ್, ಟ್ರಾಫಿಕ್ के संकेतों का पालन करना चाहिए, दाएं बाएं देखकर सड़क पार करना चाहिए, हेलमेट पहनकर ही सवारी करना है, ಅದು ಕೂಡ ಬರೆದ್ರೆ ಸಾಕು. ಇನ್ನು ಪದ್ಯ ಪೂರ್ಣ ಮಾಡಲಿಕ್ಕೆ ಇರ್ತಕ್ಕಂಥ ಹನ್ನೊಂದನೇ ಪ್ರಶ್ನೆ ಇತ್ತು. ವೆರಿ ಸಿಂಪಲ್. ಜೈ ಜೈ ಭಾರತ್ ಮಾತಾ, ಊಂಚಾ ಹಿಯಾ ಹಿಮಾಲಯ ತೇರಾ, ಉಸ್ಮೆ ಕಿತನಾ ಸ್ನೇಹ ಬರ, ದಿಲ್ ಮೇ ಅಪ್ನೆ ಆಗ ದಬಾಕರ್ ಅಂತ ಕೇವಲ ಫೋರ್ ಲೈನ್ಸನ್ನು ನಾನು ಕೇಳಿದ್ದೆ. ಇನ್ನು ನೆಕ್ಸ್ಟ್, ಬಚ್ಚೋನೆ ಮಿಲ್ಕರ್ ಮೌಸಿ ಕಿ ಸೇವಾ ಕಿಸ್ ಪ್ರಕಾರ ಕಿ ಅಂತಕ್ಕಂಥದ್ದು ಈ ಪ್ರಶ್ನೆ ಉತ್ತರಕ್ಕೆ ನಾನು ಕೊಟ್ಟಿದ್ದೀನಿ. ಏನಿದೆ ಅಂದರೆ, बच्चों ने मिलकर मौसी की सेवा तन मन से की थी। बच्चों ने मौसी को ज़बरदस्ती खाट पर बिठाकर उन्हें नीम के पेड़ के नीचे ले आए। कन्हैया अपने घर से दरी और तकिया लाया। उषा थाली में दो रोटियां लाई। योगराज कटोरे में दूध लाया। गोपाल घर से लैंप उठा लाया। मुन्नी पीने के लिए पानी लाई। बलदेव अपने पिता डॉक्टर को खींच लाया ಅಂತ ಬರೆದ್ರೆ ಸಾಕು. ಇಷ್ಟು ನೈನ್ತದಲ್ಲಿರ್ತಕ್ಕಂಥ ಹಿಂದಿಯ F A one question paper ಇದೆ. ಸೊ ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ವಿಡಿಯೋಗಳು ಸಿಗ್ತವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ಗಳನ್ನು ಕೊಡ್ತೀನಿ. ಸೊ ಅವುಗಳಿಗೂ ಕೂಡ ತಾವುಗಳು ಬಂದು ಜಾಯ್ನ್ ಆಗಿ. ಸೊ ಖಂಡಿತವಾಗಿ ಅಲ್ಲಿ ನಿಮ್ಗೆ ಏನಾಗ್ತದೆ ಅಂತಂದರೆ working P D F, it means ಇದೇನು ನಾನು ಇನ್ನು ವರ್ಕ್ ಮಾಡಿದ್ದೇನಲ್ಲ ಆ ಪಿ ಡಿ ಎಫನ್ನು ಮಾತ್ರ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಸೇರ್ ಆಗ್ತದೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.